ಸ್ಪೇಸಿಂಗ್ ಒಳಗೆ ಇದನ್ನ ಬೆಳಿತಾರೆ. ನಮ್ಮ ಎರಡು ವೆರೈಟಿ ಇದಾವ್ರಿ ಇದು ಜಿ ಸಿ ಎಚ್ ಸಾತು ಮತ್ತು ಜಿ ಸಿ ಎಚ್.
ರೇಟ್ ರೇಟ್ ಏನೈತೆ?
ಎದ್ರದ್ರಿ? ಕ್ವಿಂಟಲಿಗೆ ಕ್ವಿಂಟಲಿಗೆ rate per K G rate ರೀ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇದೆ ಸರ್.
ಏಳು ಸಾವಿರ ರೂಪಾಯಿ
ಹಾಂ, ಇಷ್ಟು ಇಷ್ಟು ಸಿಗ್ತದೆ. ಅದ್ರ ಅದ್ರ ಜೊತೆನ ಈ ಇದ್ರ ಜೊತೆನ ರೀ, ಇದು ಏನ ಈ ಎಷ್ಟು ಕೆ ಜಿ ಬರುತ್ತಲ್ಲ, ಎಂಟು ಸಾವಿರ ಕೆ ಜಿ ಏನು ಬರುತ್ತಲ್ಲ, ಇದ್ರ ಜೊತೆಗಿನ ಈ ಮೂವತ್ತು ಪರ್ಸೆಂಟ್ ಲೀವ್ಸ್, ಹತ್ತು ಲೀವ್ಸ್ ಅಂದ್ರೆ ನೂರು ಲೀವ್ಸ್ ಇದ್ದು ಅಂದ್ರೆ ಅದ್ರೊಳಗೆ ಮೂವತ್ತು ಲೀವ್ಸನ್ನು ಯುಟಿಲೈಸ್ ಮಾಡಿಕೊಂಡು ಮೂವತ್ತು ಲೀವ್ಸ್ ಅದ್ರೊಳಗಿಂದ ಕಿತ್ ಕಿತ್ಕೊಂಡು ಇದನ್ನ ಈ ಖೇತಿ ಮಾಡಿದ್ರೆ ಆಲ್ಮೋಸ್ಟ್ ಇದು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಜಾಸ್ತಿ ಬರ್ತದೆ.
ಹ್ಮ್ ಹ್ಮ್
ಆ ಖರ್ಚೆಲ್ಲ ಇದೆ ತೆಗೆದು.
ಖರ್ಚೆಲ್ಲ ಇದ್ರೊಳಗೆ.
ನೀರಿನ ಅವಶ್ಯಕತೆ ಇರಂಗಿಲ್ಲ ಇದಕ್ಕೆ.
ಇದಕ್ಕೆ ಇದಕ್ಕೆ ಇಲ್ರಿ ಮೇಡಮ್, ಇಲ್ಲ. ಇದ್ರೊಳಗೆ ಏನಾಗತ್ತೆ, ನೀವು ಉತ್- ಬೀಜ ಉತ್ಪಾದನೆ ಆಗುತ್ತೆ, ಆಮೇಲೆ ಇದನ್ನು ಬರ್ತದೆ.
ಹ್ಮ್ ಬೆಳೆ.
ಆಮೇಲೆ ಹಾ ಆಮೇಲೆ ಇದು ಏನಂದ್ರೆ ಇದು
ಇದೇನ್ರಿ ರೇಷ್ಮೆನ ಒಟ್ಟಾರ?
ಒಂದ್ ನಿಮಿಷ ದೂರ.
ಈ ರೇಷ್ಮೆ ರೀ, ಇದ್ರ ಜೊತೆನ ನೀವು ಇದ್ರೊಳಗೆ ಒಂದು ಹುಳ ಇದೆ.
ಹಾ.
ಇದನ್ನ ಅಷ್ಟೇ ಸೇಲ್ ಮಾಡ್ರೆ ಇದು ಎಷ್ಟು ಬರ್ತದೆ? ಮೂರೂರ ಐವತ್ತರಿಂದ ನಾಲ್ಕುನೂರು ಕೆ ಜಿ ಬರ್ತದೆ ಇದು ಒಂದು ಹೆಕ್ಟರ್ ಒಳಗೆ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಮೂರೂರ ಐವತ್ತರಿಂದ ನಾಲ್ಕುನೂರು ಕೆ ಜಿ ಬರುತ್ತೆ. ನಾಲ್ಕುನೂರು ಕೆ ಜಿ ಅಂದ್ರೆ ರೀ, ಇದು ಎರಡು ನೂರ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಹೋಗುತ್ತೆ ಇದು.
ಹ್ಮ್
ಓಕೆ, ಲಗ್ಭಗ್ ಇದು ಎಂಬತ್ತರಿಂದ ಒಂದು ಲಕ್ಷ ರೂಪಾಯಿ ಇದೇ ಬರ್ತಾರೆ.
ಹ್ಮ್
Okay, per hectare
Per hectare.
ಹ್ಮ್
per hectare ಇದು ಇದೇ ಬರ್ತಾರೆ. ನಾವು ಇದನ್ನ ಇದನ್ನ ಇ- ಇದು ಅಷ್ಟು ಮಾಡ್ಲಿಕ್ಕಂದ್ರೆ ಇದನ್ನ ನಾವು ಇಲ್ಲೇ ಗುಜರಾತ್ನಾಗ ಯಾರೂ ತಿನ್ನಂಗಿಲ್ಲ ಇದನ್ನ.
ಹ್ಮ್
ಇದೇನು ಹುಳ ಐತಲ್ಲ, ಇದನ್ನ ಯಾರು ತಿನ್ನಂಗಿಲ್ಲ ಇದನ್ನ.
ಹ್ಮ್
ಈಗ ಇದನ್ನ ಇದ್ರೊಳಗೆ ಒಂದು ಪ್ರೋಟೀನ್ ಇರ್ತದೆ, ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ತಿನ್ಲಿಕ್ಕೆ ಯೋಗ್ಯವಾದ ಪ್ರೋಟೀನ್ ಇರ್ತದೆ ಇದ್ರೊಳಗೆ.
ಹಾ ಹಾ ಮೌ
Okay, omega three fatty acid ನೀವು ಕೇಳಿರ್ಬೇಕು, ಅದು ಜಾಸ್ತಿ ಇರುತ್ತೆ ಇದ್ರೊಳಗೆ, ಹಾರ್ಟಿಗೆ ಒಳ್ಳೇದಿರೋದು.
ಹ್ಮ್
ಈಗ ನಾರ್ತ್ ಈಸ್ಟ್ ಕಂಡೀಷನ್ ಒಳಗೆ ಎಲ್ಲ ನಾರ್ತ್ ಈಸ್ಟರ್ನ್ ರೀಜನ್ ಯಾವ್ದು ಹೇಳ್ರಿ? ಅರುಣಾಚಲ, ಆಮೇಲೆ ಅಸ್ಸಾಮು, ಅಲ್ಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಇದನ್ನ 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 ತಿಂತಾರೆ ಅವರು, ಫ್ರೈ ಮಾಡ್ಕೊಂಡು ಇದನ್ನ ತಿಂತಾರೆ ಅವರು.
ಅರುಣಾಚಲ, ಹಾಂ ಹಾಂ. ಹ್ಞೂ.
ಒಂದು ದಿವ್ಸಕ್ಕೆ ಒಂದು ನಾಲ್ಕೈದು ಇದನ್ನ ತಿನ್ನೋದ್ರ ಜೊತೆಗೇನ ಈ ಆ, ರೇಷ್ಮೆ ಐತಲ್ಲ, ರೇಷ್ಮೆನೇ ಬೆಳಿತಾರೆ ಅವರು.
ಹ್ಮ್
ಹಿಂಗಾಗಿ ಆ ರೀಸನ್ ಒಳಗೆ ತಿನ್ನೋದ್ರಿಂದ ಆ ರೀಸನ್ ಒಳಗೆ ಜಾಸ್ತಿ ಆಗೈತ್ರಿ ಅದು. ಇಲ್ಲಿ ಗುಜರಾತ್ನಾಗ ಹೆಂಗಂದ್ರೆ ರೀ, ನಮ್ಮ ಕರ್ನಾಟಕದಾಗ ನಾವು ನಾನ್ ವೆಜ್ ಎಲ್ಲ ಮೋಸ್ಟ್ಲಿ ತಿಂತೀವ್ರಿ. ಇವರೆಲ್ಲ ಏನ್ ಮಾಡ್ತಾರೆ, ನಾನ್ ವೆಜ್ ಅಷ್ಟೇ. ಇಲ್ಲಿ ಗುಜರಾತ್ನಾಗ ಯಾರು ನಾನ್ ವೆಜ್ ತಿನ್ನಂಗಿಲ್ಲ.
ಹ್ಮ್ ಹ್ಮ್
ಒಟ್ಟೆ ನಾನ್ ವೆಜ್ ಯಾರು ತಿನ್ನಂಗಿಲ್ಲ ರೀ. ಕಡಿಮೆ ಯಾರು ಮುಸ್ಲಿಮ್ರು ಇವರೆಲ್ಲ ಸ್ವಲ್ಪ ಜಾಸ್ತಿ ತಿಂತಾರೆ.
ಹ್ಮ್
ಬಟ್ ಆದರೂ ಯಾರು ತಿನ್ಲಿಕ್ಕೆ ಬಯಸಂಗಿಲ್ಲ ಯಾರು.
ಹ್ಮ್
ಇದರಿಂದ ಇದನ್ನ ಏನು ನಾವು ಮಾಡ್ತೀವಿ, ಅಲಾಂಗ್ ವಿತ್ ಇದು ಪ್ಯೂಪಾ ಪ್ಲಸ್ ಇದು ಏನಿದೆಯಲ್ಲ, ಇದನ್ನ ಪೂರ ಎಕ್ಸ್ಪೋರ್ಟ್ ಮಾಡಿಬಿಡ್ತಾರೆ ನಾವು.
ಹ್ಮ್ ಹ್ಮ್
ಹಾಂ ಹಾಂ.
ಇದು ನಾವು ಬಂದ ತಕ್ಷಣ ಏನಾಗಿದೆ ರೀ, ಇದನ್ನೆಲ್ಲ ಸ್ವಲ್ಪ ಪ್ರಚಾರ ಮಾಡಕತ್ತೆ. ನಾವು ಲಾಸ್ಟ್ ಟೈಮ್ ಒಂದು ಮೀಟಿಂಗ್ ಮಾಡಿದ್ರು ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಈಗ ಆಗಸ್ಟ್ ಹತ್ತನೇ ತಾರೀಕು ಒಂದು ಗಿರಿರಾಜ್ ಸಿಂಗ್ ಟೆಕ್ಸ್ಟೈಲ್ ಮಿನಿಸ್ಟರ್ ಇದ್ದಾರೆ, ಗಿರಿರಾಜ್ ಸಿಂಗ್ ಅಂತ ಹೇಳಿ.
ಹ್ಮ್ ಹ್ಮ್
ಗಿರಿರಾಜ್ ಸಿಂಗು ಅವರೆಲ್ಲ ಬಂದು ನಾವು ಮೀಟಿಂಗ್ ಮಾಡಿದಾಗ ಒಂದು ಒಂದು ನಾವು ಎಮ್ ಒ ಎ ಮಾಡ್ಕೊಂಡಿದ್ರು, ಮೆಮೊರಂಡಮ್ ಆಫ್ ಅಗ್ರಿಮೆಂಟ್ ಅಂತ ಕೇಳಿರ್ಬೇಕು ನೀವು.
M M O understanding
M O U M O U ಬರ್ತದೆ, ಹಾಂ, ಎಮ್ ಒ ಎ ಬರ್ತದೆ, ಒಂದು ಅಗ್ರಿಮೆಂಟ್ ಅಂತ ಬರುತ್ತೆ.
ಹ್ಞೂ.
ಅಗ್ರಿಮೆಂಟ್ ಮಾಡ್ಕೊಂಡಿದ್ರು ನಮ್ಮ ಯೂನಿವರ್ಸಿಟಿಯಿಂದ ಒಂದು, ಆಮೇಲೆ ಸೆಂಟ್ರಲ್ ಸಿಲ್ಕ್ ಬೋರ್ಡಿಂದ ಒಂದು, ಆಮೇಲೆ ಒಂದು ಇಲ್ಲಿ ಕಲ್ಯಾಣ್ ಫೌಂಡೇಶನ್ ಅಂತ ಒಂದು ಕಲ್ಯಾಣ್ ಫೌಂಡೇಶನ್ ಇದೆ, ಎನ್ ಜಿ ಒ ಇದೆ.
ಹ್ಮ್
N G O.
ಆ ಎನ್ ಜಿ ಒ ಏನು ಮಾಡ್ತಾರೆ ಅಂದ್ರೆ ಪೂರ ನಾವು ಏನು ಪ್ರೊಡಕ್ಷನ್ ಮಾಡ್ತೀವಲ್ಲ, ಅದ್ರ ಗುಜರಾತ್ ನಾವು ಏನು ಪ್ರೊಡಕ್ಷನ್ ಆಗುತ್ತಲ್ಲ ಸಿಲ್ಕು, ಅವ್ರು ತಗೋ ತೊಗೊಂಡು ಹೋಗ್ತಾರೆ ಅದನ್ನು.
ಹಾಂ
ಹ್ಮ್
ಆಮೇಲೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಏನು ಮಾಡ್ತಾರೆ, ನಮಗೆ ಅಸಿಸ್ಟೆನ್ಸ್ ಕೊಡ್ತಾರೆ ಇನಿಷಿಯಲಿ ಎಸ್ಟಾಬ್ಲಿಷ್ಮೆಂಟ್ ಮಾಡಲಿಕ್ಕೆ.
ಹಾಂ.
ಓ, ಈ ರೀತಿ ಗ್ರೋ ಮಾಡಬೇಕು, ಈ ರೀತಿ ಗ್ರೋ ಮಾಡಬೇಕು, ಇದನ್ನ ಈ ಎಷ್ಟು ಪತ್ತ ಹಾಕಬೇಕು, ಈ ಇಷ್ಟೆಲ್ಲ ಲೀವ್ಸ್ ಕೊಡ್ಬೇಕಂತ ಹಿಂಗೆಲ್ಲ ನಮಗೆ ಅಸಿಸ್ಟೆನ್ಸ್ ಮಾಡ್ತಾರೆ ಸ್ವಲ್ಪ ಎಸ್ಟಾಬ್ಲಿಷ್ಮೆಂಟ್ ಆಗಲಿಕ್ಕೆ.
ಎಸ್ಟಾಬ್ಲಿಷ್ಮೆಂಟ್ ಆದ ನಂತರ ಅವರು ಐದು ವರ್ಷ ಎಷ್ಟ ಅಗ್ರಿಮೆಂಟ್ ಇದೆ ಇದು. ಐದು ವರ್ಷ ಆದ ನಂತರ ನಮ್ದು ನಾವು ಓನ್ ಟೆಕ್ನಾಲಜಿ ರೆಡಿ ಮಾಡ್ತೀವಿ. ಇದು ಯಾವುದು ಟೆಕ್ನಾಲಜಿ ರೆಡಿ ಇಲ್ಲ ಈಗ.
ಹ್ಮ್
ಈಗ ನಾವು ಓನ್ ನನ್ನದೇ ಆದಂಥ ಒಂದು ಟೆಕ್ನಾಲಜಿ ರೆಡಿ ಮಾಡಿಕೊಂಡು ಇದನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ.
ನಾವೇನ್ ತಿಳ್ಕೊಂಡಿದ್ದೀವಿ, ಇದು ಹಿಪ್ಪು
ನಾವೇನು ತಿಳ್ಕೊಂಡಿವ್ರಿ, ರೇಷ್ಮೆನ ಬೆಳಿತಿದ್ದೇವಲ್ರಿ ಹಿಪ್ಪು ನೇರಳೆದೊಳಗೆ ರೀ.
ರೇಷ್ಮೆ ರೇಷ್ಮೆನ ಇದು ಇದು ರೇಷ್ಮೆನ ಇಂಡಿಯಾದೊಳಗ ನಾಲ್ಕು ಟೈಪ್ಸ್ ಆಫ್ ರೇಷ್ಮೆ ಇದಾವ್ರಿ.
ಹಾಂ, ಅದು.
ನಾಲ್ಕು ಟೈಪ್ ಬರ್ತಾವ್ರಿ, ಬ- ವಿ- ವಿವಿಧ ಬಗೆ ಬರ್ತಾವ್ರಿ.
ಹಾಂ, ಒಂದು ಹಿಪ್ಪು ನೇರಳೆ. ಹ್ಞೂ.
ಒಂದು ಸಿರಿಕಲ್ಚರ್, ಅದು ರೇಷ್ಮೆ, ಆ, ಇದು ಮಲ್ಬರಿ ಸಿಲ್ಕ್
ಸೆರಿಕಲ್ಚರ್.
ನಮ್ಮ ಕಡೆ ಬೆಳೆಯೋದು.
ನಮ್ಮ ಕಡೆ ಬೆಳಿತಾರೆ ರೇಷ್ಮೆ.
ಕೋರಿಗಳು ಕೋರಿ.
ಹಾ, ಅದು ಆಮೇಲೆ ಇದು ಎರಿಕಲ್ಚರ್ ರೀ. ಅಂದ್ರೆ ಎರಿ ಎರಿ ಅಂದ್ರೆ ಇದು ಗುಜರಾತ್ ಒಳಗೆ, ಅಂದ್ರೆ ಹಿಂದಿ ಒಳಗೆ ಏನಾಗತ್ರಿ, ಕ್ಯಾಸ್ಟರ್ ಅಂದ್ರೆ ದಿವ್ಯ ಔಡಲ.
ಔಡ್ಲದಂದ.
ಔಡಲ, ಎರಿ ಅಂದ್ರೆ ಔಡಲ.
ಹಾಂ.
ಕಲ್ಚರ್ ಅಂದ್ರೆ ಇದನ್ನ ಬೆಳೆಸೋದು.
ಹ್ಞೂ.
ಓಕೆ, ಎರಿಕಲ್ಚರ್ ಅಂತಾರೆ.
ಏರಿಕಲ್ಚರ್. ಹಾಂ
ಹ್ಞೂ.
ಓಕೆ, ಕಂಪ್ಲೀಟ್ ಆಗಿ ಇದು ಒಂದು ಇದು ಒಂದು ಐತ್ರಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಬರುತ್ತೆ ಮುಗಾ ಕಲ್ಚರ್, ಒಂದು ಟಸಾರ್ ಕಲ್ಚರ್. ಟಸಾರ್ ಟಸಾರ್ ಅವೆಲ್ಲಾನು ಗಿಡದ ಮ್ಯಾಗ ಬೆಳಿತಾರ ಅವು.
ಹಾಂ
ಬೇರೆ ಕಡೆ ಔಟ್ ಸೈಡ್ ಗಿಡದ ಮ್ಯಾಗ ಹೋಗಿ ಬೆಳೆದು ಗೂಡು ಕಟ್ತಾರ ಅವು. ಬಟ್ ಇದು ಹಾ ಇದು ರೇಷ್ಮೆದು ಒಂದು, ಆಮೇಲೆ ಇದು ಮಲ್ಬರಿ ಮ್ಯಾಗ ಏನ್ ಬೆಳಿತಾರಲ್ಲ ಅದು ಒಂದು, ಇದು ಒಂದು, ಇವೆಲ್ಲ ರೂಮ್ನಾಗ ಬೆಳಿತಾರ.
ಅಲ್ಲೇ.
ಟೆಂಪ್ರೇಚರ್ ಮೇಂಟೈನ್.
ಟೆಂಪ್ರೇಚರ್ ಮೇಂಟೈನ್ ಆಗ್ಬೇಕ್ರಿ ಅವ್ರು. ಇದರಿಂದನ ಅವ್ರಿಗೆ ಟೆಂಪ್ರೇ ಅದಕ್ಕೆ ಟೆಂಪ್ರೇಚರ್ ಮತ್ತು ಹ್ಯುಮಿಡಿಟಿ ಮೇಂಟೈನ್ ಆಗ್ಲಿಕ್ಕಂದ್ರೆ ಅವ್ಕೆ ನಡೀತೈತ್ರಿ.
ಹ್ಞೂ ಹ್ಞೂ
ಬಟ್ ಇದಕ್ಕೆ ನಡೆಯಂಗಿಲ್ಲ, ಇದು ಸತ್ತೋಗ್ಬಿಡ್ತದೆ.
ಹ್ಞೂ
ಇದರಿಂದ ಅದಕ್ಕೆ ನೇಚರ್ ಒಳಗೆ ಇದು ಯಾವುದು ಸಿಗಂಗಿಲ್ಲ ಅಲ್ಲಿ. ಅಲ್ಲಿ ಓನ್ಲಿ ತಿನ್ನುವಂತ ಹುಳ ಸಿಗ್ತಾವ್ರಿ, ನುಕ್ಸಾನ ಮಾಡುವಂತ ಹುಳ ಸಿಗ್ತಾವ್ರಿ ಅಲ್ಲಿ.
ಹೌದೌದು ಹೌದು
ಇಲ್ಲಿ ನುಕ್ಸಾನ್ ಮಾಡುವಂತ ಹುಳ ಸಿಗಲ್ಲ.
ಇಲ್ಲ.
ಇದು ಹಾ- ಹಾನಿಕಾರಕ ಅಲ್ರಿ ಅದು. ಒಂದ್ ಮೂರ್ ಇನ್ಸೆಕ್ಟ್ ತಾವ್ರಿ, ನಿಮ್ಗೆ ಗೊತ್ತಿರ್ಬೇಕು.
ಹಾಂ ಹಾಂ
ಒಂದ ಈ ನಮ್ಮಲ್ಲಿ ಜೇನು ಹುಳ ಒಂದ್ ಬರತ್ರಿ, ಜೇನು ಹುಳದಿಂದ ಜೇನ್ ಸಿಗ್ತದ್ರಿ.
ಹೌದು.
ಓಕೆ, ಇದರಿಂದ ಈ ಸಿಲ್ಕ್ವರ್ಮಿಂದ ನಮಗ ಸಿಲ್ಕ್ ಸಿಗ್ತದೆ. ಆಮೇಲೆ ಇನ್ನೊಂದು ಲ್ಯಾಕ್ ಕಲ್ಚರ್ ಅಂತ ಬರ್ತಾರೆ.
ರೇಷ್ಮೆ ರೇಷ್ಮೆ
ಲ್ಯಾಕ್ ಕಲ್ಚರ್ ನೋಡಿರ್ಬೇಕು, ಗಿಡದಾಗ ಗಿಡದಾಗ ಬೆಳೆದಿರ್ತಾರೆ ಅದು.
ಹಾಂ
ಒಂದು ಮೂರು ಪರೋಪಕಾರಿ ಕೀಟದವ್ರಿ.
ಹಾಂ ಹೆಲ್ಪ್.
ರೈತರಿಗೆ ಇವೆಲ್ಲ ಭಾಳ ಹೆಲ್ಪ್ ಮಾಡ್ತಾವ್ರಿ.
ಸರ್, ಈಗ ನಮ್ಮಲ್ಲಿ ಈಗ ನಾವು ಕ್ಯಾಸ್ಟ್ರಲ್ ಹಾಕ್ತೇವೆ ನಾವು, ಅಂದ್ರೆ ಆಲ್ಮೋಸ್ಟ್ ಬಲೂನ್ಯಾಗ ಹಿಂಗೆಲ್ಲ ಹಾಕ್ತೇವೆ. ಹಿಂಗೆ ಹಿಂಗೆ ಬಲ್ಕಾಗಿ ಇಲ್ಲಿ ಹಾಕದಂಗೆ ಹಾಕಂಗಿಲ್ಲ.
ಹಾ ಹಾ ಈಗ ನಮ್ಮ ಹಾ ಹಾ
ನಾವು ಹಂಗೆ ಹಾಕ್ಬೋದಲ್ಲ ಅಂತ.
ಹಾಕ್ಬೋದು, ಮಾಡ್ಬೋದು ಮಾಡ್ಬೋದು. ನಮ್ಮಲ್ಲಿ ಹೆಂಗಂದ್ರೆ ರೀ, ಈ ಕಾಡದ ಅವ್ರು ಕಾಡ ಔಡಲ ಅಂತ ಬರ್ತಾವ್ರಿ. ಇವೆಲ್ಲ ನಮ್ಮಲ್ಲೆಲ್ಲ ಬೆಳೆಯುವ ಅವೆಲ್ಲ ವರ್ಷದ ಔಡಲ ಅಂದ್ರೆ ಒಂದು ಹತ್ತು ವರ್ಷದಾಗ ಹಂಗ ಬೆಳಿತಾನೆ ಇರ್ತದ್ರಿ ಅದು.
ಹೌದೌದು.
ಹಾಂ.
ಓಕೆ, ಬೆಳಿತಾನೆ ಇರ್ತದ್ರಿ ಅದು. ಅದಕ್ಕೆ ಈ ನಮ್ಮಲ್ಲಿ ಏನು ವೆರೈಟಿ ಇದಾವಲ್ರಿ ಅಂಕಲ್, ಕ್ಯಾ ಲೇಕೆ ಜಾ ರಹೆ ಹೋ? ಆ, ನಮ್ಮಲ್ಲಿ ವರ್ಷಾನುಗಟ್ಲೆ ಹಂಗ ಬೆಳಿತಾನೆ ಇರ್ತಿರ್ತಾರೆ ಅದು.
ಹ್ಞೂ.
ಈಗ ಅಂತ ಔಡಲ ಇಲ್ಲಿಲ್ಲ, ಅಲ್ಲಿಲ್ಲ. ಈಗ ಅಲ್ಲಿಲ್ಲ ಅಂತಂದ್ರೆ ಇಲ್ಲಿ ನಮ್ಮದು ನಮ್ದು ಏನು ವೆರೈಟಿ ರಿಲೀಸ್ ಮಾಡಿಲ್ಲ ನಾವು, G C H and Gujarat castor hybrid ಅಂತ ರಿಲೀಸ್ ಮಾಡಿವಿ. ನಮ್ಮ ನಮ್ಮ ಇಲ್ಲಿಂದನ ಈ ಬಿಲ್ಡಿಂಗ್ ರಿಲೀಸ್ ಮಾಡಿದ್ರು. ರಿಲೀಸ್ ಮಾಡಿದಾಗ ಏನಾಗುತ್ತೆ, ಇದು ಲಗ್ಭಗ್ ಒಂದ್ ನೂರ ಐವತ್ತರಿಂದ ಎರಡು ನೂರ ಐವತ್ತು ದಿವಸದೊಳಗೆ ಇದು ಪೂರಾ ಬಂದ್ಬಿಡ್ತಾರೆ.
ಹ್ಞೂ
ಹಾಂ ಹಾಂ.
ಓಕೆ, ಒಂದು ಆರರಿಂದ ಎಂಟು ತಿಂಗಳೊಳಗೆ ಪೂರಾ ಕ- ಈಗ ಈಗ ಹಾರ್ವೆಸ್ಟಿಂಗ್ ಸೀಸನ್ ಇರ್ತದೆ.
ಅಲ್ಲ ಅಲ್ಲ, ಇದು ಮಳೆ ಜಾಸ್ತಿ ಆದ್ರೆ ನಡೀತೈತೆ?
ಹೌದೌದು
ಮಳೆ ಜಾಸ್ತಿ ನಡೀತೈತ್ರಿ, ಏನ್ ತೊಂದ್ರೆ ಇಲ್ಲ.
ತೊಂದರೆ ಇಲ್ಲ.
ಹಾ.
ಯಾಕಂದ್ರೆ ನಮ್ದು
ಸರ್, ಸ್ಪ್ರೇ ಸ್ಪ್ರೇಗೆ ಏನು ಹೊಡೆದಿಲ್ಲ.
ಸ್ಪ್ರೇ ಅಂದ್ರೆ ಹೆಂಗಂದ್ರೆ ರೀ, ನಾವು ಇಲ್ಲಿ ನಮ್ಮದು ರೆಕಮೆಂಡೇಶನ್ ಏನ್ರಿ, ಈ ಏರಿಯಾಕ್ಕೆ ಅನುಗುಣವಾಗಿ ನಾವು ಏನು ಬೆ- ಬೆಳವಣಿಗೆ ಮಾಡ್ತೀವಿ, ಹಾಕ್ತೀವಿ.
ಹೌದೌದು.
ಇಲ್ಲಿ ಏನಾಗತ್ತೆ ಅಂದ್ರೆ ಆಗಸ್ಟ್ ಹದಿನೈದರ ನಂತರ ಇದ್ರ ಬೆ- ಆ, ಇದ್ರ ಇಳುವರಿ ಅಲ್ರಿ,
ಇಳುವರಿ ಚಾಲು ಆಕತಿ ಈ ಹುಳ.
ಅಲ್ಲಲ್ಲ,
ಈ ಹುಳದ
ಇಡ್ಬೇಕ್ರಿ ಇದನ್ನ, ಬೀಜ ಹಾಕ್ಬೇಕ್ರಿ, ಬೀಜ
ಕಲ್ಟ್ ಕಲ್ಟಿವೇಶನ್.
ಬೀಜ ಹಾಕ್ಬೇಕು.
ಹಾಕ್ಬೇಕ್ರಿ ಇದನ್ನ. ಆಗಸ್ಟ್ ಹಾ, ಬಿತ್ತನೆ ಟೈಮ್ ಆಗಸ್ಟ್ ಹದಿನೈದರಿಂದ ಒಳಗಡೆ ಹಾಕಿದ್ರೆ ಏನಾಗತ್ತೆ, ಅದು ಹೇರಿ ಕೆಟ್ರಪಿಲ್ಲರ್ ಅಂತ ಬರುತ್ತೆ ಒಂದು ಹುಳ.
ಬಿತ್ತನೆ.
ಹುಳ ತಿಂತದ.
ಆ ಹುಳ ಪೂರ ಬಂದು ತಿಂದು ಬಿಡುತ್ತೆ. ಆಗಸ್ಟ್ ಹದಿನೈದು ನಂತರ ಹಾಕಿದ್ರೆ ಏನಾಗುತ್ತೆ, ಅದರ ಹಾವಳಿ ಕಡಿಮೆ ಇರುತ್ತೆ.
ಹಾಂ.
ಈಗ ಆಗಸ್ಟ್ ಹದಿನೈದು ನಂತರ ನಾವು ರೆಕಮೆಂಡೇಶನ್ ಯಾರಿಗೂ ಮಾಡಂಗಿಲ್ಲ. ಹಂಗ ಅಲ್ಲಿ ಆ, ಈ ಏನು ಔಡಲ ಉತ್ಪಾದನಾ ಕೇಂದ್ರ ಯಾವುದೂ ಇಲ್ಲ.
ಹೌದು.
ಇಲ್ಲಿ ನಾವು ಪಾಪ್ಯುಲರೈಸ್ ಮಾಡಿರೋದು.
ಹೌದಿಲ್ಲ.
ಆಮೇಲೆ ರೇಟು ಜಾಸ್ತಿ ಇದೆ, ಮಾರ್ಕೆಟು ಜಾಸ್ತಿ ಇದೆ. ಗುಜರಾತ್ ಬಿಟ್ರೆ ಮಾರ್ಕೆಟು ಎಲ್ಲೂ ಇಲ್ಲ, ಆಲ್ ಓವರ್ ಇಂಡಿಯಾದಾಗ ಎಲ್ಲೂ ಇಲ್ಲ. ಇದ್ರ ಎಪ್ಪತ್ತು ರೂಪಾಯಿ ಕೆಜಿ ಸಿಗುತ್ತೆ ಇಲ್ಲಿ.
ಹೈದರಾಬಾದ್. ಹ್ಮ್,
ಎಪ್ಪತ್ತು.
ನಮ್ಮಲ್ಲಿ ಹೆಂಗಾಗೈತೆ ಅಂದ್ರೆ ಈಗ ನಾಲ್ಕರಿಂದ ಐದು ವರ್ಷ ನಮ್ಗೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ರೀ ಮುಂಗಾರ್ಯಾಗ. ನಮ್ಗೆ ಹೆಂಗಾಗಿ ಅಂದ್ರೆ ಸ್ವಲ್ಪ ಜವಳ ಹತ್ತಿ ಹೋಗ್ಬಿಟ್ಟವ್ರಿ ಕೆಲವೊಂದಿಷ್ಟು ಹೊಲ. ನಾವು ಮುಂಗಾರು ಗೊಂಜಾಳ ಹಾಕಿದ್ನಪ್ಪ ಅಂದ್ರೆ ತೆನೆ ಆಗೋ ಟೈಮ್ನಾಗ ಬಂದು ಮಳೆ ಹಿಡ್ಕೊಂಡು ಸಿಡಿನ ಹೋಗ್ಬಿಟ್ಟು ಸುಮಾರು ಇದು ಏಳೆಂಟು ಎಕರೆ ನಮ್ದು ಹಂಗಾಗೈತೆ ಈಗ.
ಹೌದೌದು.
ಆ ಇದಕ್ಕೆ ಇದನ್ನ ಹಾಕ್ಕೋಬೋದಲ್ಲ ಅಂತ.
ಇದು ಮತ್ತೆ ಮಾರ್ಕೆಟ್ ನೋಡ್ರಿ ಅಲ್ಲಿ, ಆ ಏರಿಯಾಕ್ಕೆ ಅನುಗುಣವಾಗಿ ಮಾರ್ಕೆಟ್ ನೋಡ್ರಿ.
ಇಲ್ಲ, ಮಾರ್ಕೆಟ್ ರಾಣೆಬೆನ್ನೂರು ಅಥವಾ ಹಾವೇರಿ ತಗೊಂತಾರೆ, ಬಟ್ ಈ ಯಾವ ರೇಟ್ ತಗೊಂತಾರೆ ಗೊತ್ತಿಲ್ಲ.
ಹಾ, ರೇಟ್ ರೇಟ್ ಮಾಡ್ರಿ ನೀವು.
ಗೊತ್ತಿಲ್ಲ.
ಮತ್ತು ನಾನು ಇಲ್ಲಿಂದ ಸೀಡ್ ಕಳ್ಸ್ಬೇಕಾದ್ರೆ ಸ್ವಲ್ಪ ಏನಾರು ಮಾಡ್ತೀನಿ, ಸ್ವಲ್ಪ ಅನುಕೂಲ ಆಗುತ್ತೆ.
ಏನಾದ್ರು ತಗೊಳಂಗಿತ್ತು.
ಇಲ್ಲಿ
ಅಲ್ಲಿಂದ ಇಲ್ಲಿ ಎಕ್ಸ್ಪೋರ್ಟ್ ಜಾಸ್ತಿ ಆಗತ್ತೆ, ರೇಟ್ ಭಾಳ ಆಗತ್ತೆ.
ಬಾಡಿಗೆ ಹೆಚ್ಚಿಗೆ ಆಗ್ತದೆ ಅಲ್ಲಿ.
ಮೊದಲ
ಸರ್, ಒಂದು ಐದು ಹತ್ತು ಜನ ರೈತರು ಸೇರಿ.
ಮತ್ತೆ ಜಾಸ್ತಿ.
ಐದು ಹತ್ತು ಮಂದಿ ರೈತರಿಗೆ ಆಗಲ್ಲ ಅದು. ಒಂದು ಯೂನಿಟ್ ಮಾಡ್ಬೇಕು.
ಹಾ, ನಿಮ್ದು ಒಂದು ರೈತ ಸಂಘ
ಅಂದ್ರೆ ಈಗ ಎಫ್ ಪಿ ಒ ಬರ್ತಾವ, ಈಗ ಎಫ್ ಪಿ ಒ ಬರ್ತದಲ್ಲ, ಎಫ್ ಪಿ ಒ ಬರ್ತದ. ಎಫ್ ಪಿ ಒದಾಗ ಏನ್ ಮಾಡ್ಬೇಕು? ಮಾರ್ಕೆಟಿಂಗ್ ಮಾಡ್ಬೇಕು. ಎಲ್ಲೇ ಬೆಳಿಲ್ಲ ನಾವು ಅಲ್ಲಿ ನಮ್ಮ ಕರ್ನಾಟಕದೊಳಗೆ ಎಫ್ ಪಿ ಒಂದ್ ಒಂದ್ ಕಡೆ ಇರ್ತಲ್ಲ, ನಾವು ಮಾರ್ಕೆಟಿಂಗ್ ಮಾಡ್ಬೇಕು.
ಅಲ್ಲಿ ಎಫ್
ಅದಾವ ಅದಾವ್ರಿ
ನೀವು ಮಾಡ್ಕೊಡ್ಬೇಕು.
ಅದಾವ್ರಿ, ಎಫ್ ಅದಾವ್ರಿ.
ಎಫ್ ಪಿ ಜೊತೆಗೆ ಮಾರ್ಕೆಟಿಂಗ್ ಮಾಡಿ ಡೈರೆಕ್ಟ್.